ನಮಸ್ಕಾರ. ನನ್ನ ಪ್ರೀತಿ ಎಲ್ಲ ನನ್ನ ಕನ್ನಡ ಜನತೆಗೆ ನಮಸ್ಕರಿಸುತ್ತಾ, ಮೊಟ್ಟ ಮೊದಲನೆಯದಾಗಿ ನನ್ನ ಕುಲ ದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಇಂದಿನ ಸಂಚಿಕೆಯಲ್ಲಿ ನಾವು ರುದ್ರಾಕ್ಷಿಯ ಬಗ್ಗೆ ನೋಡ್ತಾ ಇದ್ದೋ. ನಿಮಗೆ ಗೊತ್ತಿದೆ, ಆಲ್ರೆಡಿ ಆರು ಏಳು ಸಂಚಿಕೆಯನ್ನು ಮುಗಿಸಿದ್ದೀವಿ. ಒಂದನೇ ಮುಖ, ಒಂದು ಮುಖ ರುದ್ರಾಕ್ಷಿ, ಎರಡು ಮುಖಿ ರುದ್ರಾಕ್ಷಿ, ಮೂರು ಮುಖಿ ರುದ್ರಾಕ್ಷಿ, ನಾಲ್ಕು ಮುಖಿ ರುದ್ರಾಕ್ಷಿ, ಐದು ಮಾಡಿಲ್ಲ, ಆರಾಗಿದೆ, ಏಳಾಗಿದೆ. ಇವತ್ತು ಐದು ಮುಖಿಯ ರುದ್ರಾಕ್ಷಿಯ ಬಗ್ಗೆ ನೋಡೋಣ. ಐದು ಮುಖಿ, ಇದು ಹೆಸರೇ ಹೇಳುವಂತೆ ಐದು ಮುಖಿ ಅಂದರೆ ಐದು ಅಂದ್ರೇನು? ಐದು ನಿಮ್ಗೆ ಎಲ್ಲಿಗೋದ್ರು ಐದು ಅಪ್ಡೇಟಿಂಗ್ ಅಂತ ಹೇಳ್ತೀವಿ ನೋಡಿ. ನ್ಯೂಮರಾಲಜಿ ಪ್ರಕಾರನೂ ಕೂಡ ನಾವು ನಂಬರ್ ಫೈವ್ ಅಪ್ಡೇಟಿಂಗ್ ಅಪ್ಡೇಟಿಂಗ್ ಅಂತ ಕೊಡುತ್ತೆ. ಏನು ಹೊಸದಾಗಿ ಬರ್ತಕ್ಕಂಥದ್ದು, ನಯವಾಗಿ ಬರ್ತಕ್ಕಂಥದ್ದು, ಹೊಸ ಹೊಸ ಅಭಿಪ್ರಾಯಗಳು, ಸಂಶೋಧನೆಗಳು, ಹೊಸ ಹೊಸ ಏನೇ ಬಂದರೂ ಕೂಡ ನ್ಯೂ ವರ್ಷನ್ಗಳೇನು ಬಂದರೂ ಅಪ್ಡೇಟ್ ಮಾಡ್ಕೋತೀವಲ್ವ, ನಮ್ಮ ಸಾಫ್ಟ್ವೇರ್ ಅಪ್ಡೇಟ್ ಕೊಡ್ತಾ ಇರ್ತೀವಲ್ವ ಎಲ್ಲ ಸಿಸ್ಟಮ್ಗಳಿಗೂ, ಅದು ಅದೇ ಥರ ಇದು ಕೂಡ ಫೈವ್ ಮುಖಿ ಅಂದರೆ ಪಂಚಮುಖಿ ಅಥವಾ ಐದು ಮುಖಿ ರುದ್ರಾಕ್ಷಿ ಅಂದರೆ ನಾವು ಅಪ್ಡೇಟ್ ಆಗ್ತಾ ಇದ್ದೀವಿ, ನಮ್ಮ ಜೀವನವನ್ನು ಅಪ್ಡೇಟ್ ಮಾಡ್ಕೋತಾ ಇದ್ದೀವಿ. ಇದಕ್ಕೆ ಇಂಥದ್ದೇ ಜಾತಿ ಇಲ್ಲ, ಯಾವ ಜಾತಿಯೂ ಇದಕ್ಕೆ ಅಡ್ಡಿ ಬರುವುದಿಲ್ಲ, ಇದು ಯಾವುದೇ ವಯಸ್ಸಿನ ಮಿತಿ ಇಲ್ಲ, ಯಾರು ಬೇಕಾದರೂ ಹಾಕ್ಬೋದು. ಒಂದು ವರ್ಷದ ಮಗುವಿಂದ ಎಂಬತ್ತು ವರ್ಷದ ನೂರು ವರ್ಷದವರೆಗೂ ಬೇಕಾದ್ರೆ ಯಾರು ಬೇಕಾದರೂ ಹಾಕ್ಬೋದು. ಇದು ಎಲ್ಲರಿಗೂ ಕೂಡ ಯಶಸ್ಸನ್ನು ತಂದುಕೊಡುತ್ತೆ, ಆರೋಗ್ಯವನ್ನು ವೃದ್ಧಿಸುತ್ತದೆ. ಆರೋಗ್ಯ ನಿಮಗೆ ಈ ತೊಂದರೆ ಇದೆ, ಆರೋಗ್ಯದ ಯಾವುದೇ ಥರನಾದ ತೊಂದರೆ ಇರಲಿ, ಇದು ಒರಿಜಿನಲ್ ನಿಮಗೆ ಸಿಗುತ್ತೆ. ನೇಪಾಳ ರುದ್ರಾಕ್ಷದಲ್ಲಿ ಸಿಗುತ್ತೆ ಅಥವಾ ಇಂಡೋನೇಷ್ಯಾ ಸಿಗುತ್ತೆ, ನಿಮಗೆ ನ್ಯಾಚುರಲ್ ಆಗಿ ಸಿಗುತ್ತೆ. ಆ್ಯಕ್ಚುಲಿ ನಿಮಗೆ ನ್ಯಾಚುರಲ್ ಆಗಿ ಒಂದು ಮುಖಿಯಿಂದ ಒಂಬತ್ತರಿಂದ ಹತ್ತು ಮುಖಿವರೆಗೂ ನ್ಯಾಚುರಲ್ ಆಗಿ ಸಿಗುತ್ತೆ ನಿಮಗೆ. ಆ ನಂತರದ ಈಗ ಹತ್ತು ಮುಖಿಯ ನಂತರ ನಿಮಗೆ ರೇಟು ರೈಸ್ ಆಗುತ್ತೆ, ಸ್ವಲ್ಪ ಕಷ್ಟ ಸಾಧ್ಯ ನಿಮಗೆ ಸಿಗುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಮತ್ತು ರೇಟು ಕೂಡ ತುಂಬ ನಿಮಗೆ fifty thousand lakh one lakh ಈ ಥರ ಹೇಳ್ಕೊಂಡು ಹೋಗ್ತಾರೆ. ಹಾಗಾಗಿ ನ್ಯಾಚುರಲ್ ಆಗಿ ನಿಮಗೆ ಒಂದರಿಂದ ಹತ್ತು ರುದ್ರಾಕ್ಷಿಗಳು ಸಿಗುತ್ತೆ ನ್ಯಾಚುರಲ್ ಆಗಿ, ಒಂದು ನಿಮ್ಗೆ ಕಮ್ಮಿ ಅಮೌಂಟಲ್ಲಿ, ಅಫೋರ್ಡಬಲ್ ರೇಟ್ ನಿಮಗೆ ಒಂದು ಸಾವಿರದ ಒಂದು ಸಾವಿರ ಎರಡು ಸಾವಿರದೊಳಗಡೆ ಎಲ್ಲ ರುದ್ರಾಕ್ಷಿಗಳು ಒರಿಜಿನಲ್ ಸಿಗುತ್ತೆ ನಿಮಗೆ. ಒರಿಜಿನಲ್ ಧಾರಣೆ ಮಾಡಿ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಈ ಪಂಚಮುಖಿ ಅನ್ನೋದೇನಾಗುತ್ತೆ ಅಂದರೆ ಇದು ಗಣೇಶನ ಮುಖಿ ಅಂತಲೂ ಕೂಡ ಕರೀತಾರೆ ಇದಕ್ಕೆ, ಗಣೇಶನ ಮುಖಿಯ ರುದ್ರಾಕ್ಷಿ ಅಂತ. ಅಲ್ಲಿಗೆ ವಿಘ್ನ ವಿನಾಯಕ, that means ಇದು ಕೂಡ ಐದು ಮುಖಿ ಕೂಡ ನಿಮಗೆ ವಿಘ್ನ ವಿನಾಯಕನಂತೆ ಕೆಲಸವನ್ನು ನಿರ್ವಹಿಸುತ್ತದೆ. ನಿಮಗೆ ಯಾವುದೇ ದೋಷಗಳು, ಯಾವುದೇ ಪಾಪ ಕಾರ್ಯಗಳು, ಯಾವುದೇ ನಿಮಗೆ ಡೈಜೆಷನ್ ಪ್ರಾಬ್ಲಮ್ಗಳು, ಬ್ಲಡ್ ಪ್ರೆಷರು ಮತ್ತು ಗ್ಯಾಸ್ಟ್ರಿಕ್ಕು ಮತ್ತು ಹಾರ್ಟ್ ರಿಲೇಟೆಡ್ಡು, ನಿಮ್ಗೆ ಯಾವುದೇ ರೋಗ ಇದ್ದರೂ ಪಂಚಮುಖಿಯನ್ನು ಧಾರಣೆ ಮಾಡಿ.
ನಂತರ ವಿದ್ಯೆಗೂ ಪಂಚಮುಖಿಯನ್ನೇ ಧಾರಣೆ ಮಾಡಿ. ಅದರ ಜೊತೆಗೆ ನಿಮಗೆ ಯಾವುದೇ ತೊಂದರೆಗಳು ನಿಮಗೆ ಬಾರದ ರೀತಿಯಲ್ಲಿ ಅಡ್ವಾನ್ಸ್ ಪ್ರಿಕಾಷನ್, ನಿಮಗೆ ಅಡ್ವಾನ್ಸ್ ಪ್ರಿಕಾಷನ್ ಇದನ್ನು ಯೂಸ್ ಮಾಡೋದ್ರಿಂದ ಇದನ್ನು ಮಾಲೆ ರೂಪದಲ್ಲೂ ಯೂಸ್ ಮಾಡ್ತಾರೆ. ಮ್ಯಾಕ್ಸಿಮಮ್ಮು ಎಲ್ಲರೂ ಮಾಲೆಗಳನ್ನ ಧರಿಸ್ತಾರೆ, ರುದ್ರಾಕ್ಷಿ ಮಾಲೆಗಳನ್ನ ಧರಿಸ್ತಾರೆ. ಅದರಲ್ಲೂ ಎಲ್ಲ ಸ್ವಾಮೀಜಿಗಳಿರ್ಬೋದು, ಮಠ ಮಂದಿರಗಳಲ್ಲೂ ನಿಮಗೆ ಐದು ಮುಖಿ ರುದ್ರಾಕ್ಷಿ ಅತಿ ಹೆಚ್ಚಾಗಿ ನಿಮಗೆ ಯಾವುದೇ ಒಂದು ಮರ ನೆಟ್ಟರೆ ಐದು ಮುಖಿ ಸಿಕ್ಬಿಡುತ್ತಲ್ಲ, ಆಟೋಮೆಟಿಕ್ ಸಿಗುತ್ತೆ. ಅತಿ ಹೆಚ್ಚು ಸಿಗೋದು ಐದು ಮುಖಿನೇ. ಹಾಗಾಗಿ ಅಷ್ಟೊಂದು ಚೀಟಿಂಗ್ ನಡೆಯಲ್ಲ ಐದು ಮುಖಿನಲ್ಲಿ. ಇನ್ನು ಬೇರೆಯವರೆಲ್ಲ ಸ್ವಲ್ಪ ನಿಮಗೆ ಮೋಸ ಮಾಡೋದು ಕಾಮನ್ ಆಗಿ ಕಾಣಿಸುತ್ತೆ, ಬಟ್ ಇದರಲ್ಲಿ ಇದು ನಾರ್ಮಲ್ ಆಗಿ ಸಿಗುತ್ತೆ. ಇದು ಎಂಬತ್ತು ರೂಪಾಯಿಗೂ ಸಿಗುತ್ತೆ ನಿಮಗೆ, ಎಂಟುನೂರು ರೂಪಾಯಿಗೂ ಸಿಗುತ್ತೆ. ಅದನ್ನೇ ಎಂಟುನೂರು ರೂಪಾಯಿ ಸಾವಿರ ರೂಪಾಯಿಗೂ ಮಾರ್ತಾರೆ, ಏಯ್ಟಿ ರುಪೀಸ್ಗೂ ಮಾರ್ತಾರೆ ಇದನ್ನು. ಹಾಗಾಗಿ ಇದು ಒರಿಜಿನಲ್ ರುದ್ರಾಕ್ಷಿ ಸಿಗುತ್ತೆ ನಿಮ್ಗೆ ಎಲ್ಲ ಮರದಲ್ಲೂ, ಇಂಡಿಯಾದಲ್ಲೂ ಸಿಗುತ್ತೆ. ಒರಿಜಿನಲ್ ಇರಲ್ಲ ಸ್ವಲ್ಪ ಅದು ಅಷ್ಟೇ. ನಿಮಗೆ ಚೀಪ್ ಆ್ಯಂಡ್ ಬೆಸ್ಟ್ ರೇಟಲ್ಲಿ ಸಿಗುತ್ತೆ. ಮತ್ತು ಇದು ಹಾಕೋದ್ರಿಂದ ನಿಮಗೆ ಎಲ್ಲ ಥರದ ರೋಗ ರುಜಿನ, ಎಜುಕೇಷನು, ಯಾವುದೇ ಅಪ್ಡೇಟಿಂಗ್, ಆಗಲೇ ಹೇಳ್ದಂಗೆ ಅಪ್ಡೇಟಿಂಗ್ ಆಗ್ತಾ ಇದ್ದೀವಿ ನಾವೆಲ್ಲ, ಮುಂದೆ ಅಪ್ಡೇಟಿಂಗ್ ಆಗೋರು. ಆಗ ಪ್ರತಿಯೊಬ್ಬರು ಐವತ್ತ ಎಂಟು ಅಥವಾ ಐವತ್ತ ನಾಲ್ಕು, ಕೆಲವೊಬ್ಬರು ಐವತ್ನಾಲ್ಕು ಹಾಕ್ತಾರೆ, ಅವ್ರು ಕೆಲವೊಬ್ಬರು ಐವತ್ತೆಂಟು ಹಾಕ್ತಾರೆ. ಅದನ್ನು ಹೇಗೆ ಹಾಕ್ಬೇಕು? ಐವತ್ನಾಲ್ಕಾರು ಹಾಕಿ ನೂರ ಎಂಟು ನಾರು ನೂರ ಎಂಟು ಮಣಿಗಳನ್ನ ಇದು ರುದ್ರಾಕ್ಷಿಗಳನ್ನ ಜೋಡಿಸಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಇದು ನಿಮ್ಗೆ ಯಾವಾಗಲೂ ನಿಮ್ಗೆ ವಿಷ ಸಂಗತಿಗಳನ್ನ ಅವಾಯ್ಡ್ ಮಾಡುತ್ತೆ, ನಿಮಗೆ ಆದಷ್ಟು ಒಳ್ಳೆ ಸಂಗತಿಗಳನ್ನ ಕೊಡುತ್ತೆ, ಒಳ್ಳೆಯ ವಿಶ್ವಾಸವನ್ನು ತಂದು ಕೊಡುತ್ತೆ, ನಿಮ್ಮ ಮನಸ್ಸಿಗೆ ಒಳ್ಳೆ ಧೈರ್ಯವನ್ನು ತಂದು ಕೊಡುತ್ತೆ, ನಿಮಗೆ ವಿಶ್ವಾಸವನ್ನು ಅತಿ ಹೆಚ್ಚು ಮಾಡುತ್ತೆ, ಮಕ್ಕಳಿಗೆ ವಿಶ್ವಾಸ ಹೆಚ್ಚು ಮಾಡುತ್ತೆ, ಮತ್ತು ಕಾನ್ಫಿಡೆನ್ಸ್ ರೈಸ್ ಮಾಡುತ್ತೆ, ನಿಮಗೆ ಬಾಡಿನಲ್ಲಿ ಕಾನ್ಫಿಡೆನ್ಸ್ ರೈಸ್ ಮಾಡುತ್ತೆ, ಈ ನರ್ವ್ ಸಿಸ್ಟಮ್ಸ್ನ ರೈಸ್ ಮಾಡುತ್ತೆ. ವಿಕ್ ವಿಕಲಾಂಗತೆ ಇದ್ದರೂ ಕೂಡ ಅವ್ರಿಗೊಂದು ಸ್ವಲ್ಪ ಇದು ಪಾಸಿಟಿವ್ ವರ್ಕ್ ಆಗುತ್ತೆ. ಹಾಗಾಗಿ ಈ ಐದು ಮುಖಿ ವಿಘ್ನ ವಿನಾಯಕ ಗಣಪತಿಯ ರೂಪದಲ್ಲಿರೋದ್ರಿಂದ ವಿಘ್ನ ವಿನಾಯಕ ಅಂತೀವಿ. ಯಾಕೆ ಅಂದರೆ ಯಾವುದೇ ಪೂಜೆಗೂ ಮೊದಲು ನಾವು ಗಣಪತಿನ ಹೇಗೆ ಪೂಜೆ ಮಾಡ್ತೀವೋ ಅದೇ ರೀತಿ ನಮ್ಮ ಗಣಪತಿ ನಮ್ಮ ದೇಹದಲ್ಲಿ, ನಮ್ಮ ಮನುಷ್ಯನ ನಮ್ಮ ಬಾಡಿ ಜೊತೆನೇ ಇರುತ್ತೆ. ಹಾಗಾಗಿ ನಿಮಗೆ ಎಲ್ಲ ಕಾಲದಲ್ಲೂ ಸಿದ್ಧಿ ಸಿಗುತ್ತೆ, ಧೈರ್ಯ ಸಿಗುತ್ತೆ, ಶಕ್ತಿ ಸಿಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಇದು ಧರಿಸಬಹುದಾದಂಥ ರುದ್ರಾಕ್ಷಿ ಅಂದರೆ ಅದು ಪಂಚಮುಖಿ ರುದ್ರಾಕ್ಷಿ ಮಾತ್ರ. ಹ್ಮ್? ಇವತ್ತು ಹೇಳ್ತಾ ಈಗಂತ ಹೇಳ್ತಾ ಇವತ್ತಿನ ಈ ಸಂಚಿಕೆ ನಾನು ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನೋಡ್ತಾ ಇದ್ದಾರೆ ತಮಗೆಲ್ಲ ವಂದಿಸ್ತಾ ಇದ್ದೀನಿ. ನಮಸ್ಕಾರ.